Hi, hello, welcome back to Pragathi Abhishek YouTube channel. ಈ ವ್ಲಾಗ್ ಆಲ್ಮೋಸ್ಟ್ ಒಂದು ವಾರದ ಹಿಂದಿನ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ನಾನು ವೀಡಿಯೋಸ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ನನ್ನ ಹಸ್ಬೆಂಡ್ ಈವನ್ ಸಂಡೇನೂ ಕೂಡ ಸಮ್ಟೈಮ್ಸ್ ಬ್ಯುಸಿ ಇರ್ತಾರೆ. ಬಟ್ ಎಲ್ಲೋ ಒಂದೊಂದು ದಿನ ಫ್ರೀ ಇದ್ದಾಗ ನಮ್ಮ ಜಾಣ ಅಂತೂ fully occupied his day. Usually days ಏನಂದರೆ, ನನ್ನ ಹಸ್ಬೆಂಡ್ ಮಾರ್ನಿಂಗ್ 8:30, 9 ಓ ಕ್ಲಾಕ್ ಹಂಗೆ ಮನೇನ ಬಿಡ್ತಾರೆ. ನೈಟ್ 8:30, 9 ಓ ಕ್ಲಾಕ್ ಹಂಗೆ ಆಲ್ಮೋಸ್ಟ್ 12 ಅವರ್ಸ್ ಆದಮೇಲೆ ಮನೇನ ರೀಚ್ ಮಾಡ್ತಾರೆ. ಬಟ್ ಸ್ಟಿಲ್ ನಾನು ಮಾರ್ನಿಂಗ್ ಟು ನೈಟ್ವರೆಗೂ ಎಷ್ಟೇ ಟೇಕ್ ಕೇರ್ ಮಾಡಿ, ಪ್ಯಾಂಪರ್ ಮಾಡಿ ನಮ್ಮ ಜಾಣನ ನೋಡಿಕೊಂಡ್ರು ಕೂಡ, ಅವರಪ್ಪ ಬಂದ ತಕ್ಷಣ he will shift the party. So ಅವ್ರ ಪಾರ್ಟಿಗೆ 9 ಓ ಕ್ಲಾಕ್ ನೈಟ್ ಜಾಯಿನ್ ಆಗ್ತಾನೆ. ಮಾರ್ನಿಂಗ್ 9 ಓ ಕ್ಲಾಕ್ವರೆಗೂ ನಾನು ಯಾರು ಅಂತಲೂ ಅವನಿಗೆ ಗೊತ್ತಿರಲ್ಲ. And most of the important thing ಏನಂದರೆ, ಅವರಪ್ಪ ಬಂದ ತಕ್ಷಣ ನನ್ನನ್ನು ಬೈಯೋಕ್ಕೆ ಸ್ಟಾರ್ಟ್ ಮಾಡೋದು, ನನಗೆ ಹೊಡಿಯೋದು, ನಾನು ಯಾರೋ ನನಗೆ ಗೊತ್ತೇ ಇಲ್ವೇನೋ ಅನ್ನೋ ಥರ ಬಿಹೇವ್ ಮಾಡಿಬಿಡ್ತಾರೆ. ಸೊ ಅಷ್ಟು ಅಡಿಕ್ಷನ್ ಅವನು ಅವರಪ್ಪಂಗೆ. ನನ್ನ ಹಸ್ಬೆಂಡ್ಗೆ ರಜಾ ಇದ್ದು ಮನೇಲಿದ್ದಾಗ ಮಾರ್ನಿಂಗ್ ಆ್ಯಂಡ್ ಆಲ್ಸೋ ಈವ್ನಿಂಗ್ ಎಳೆ ಬಿಸಿಲಿಗೆ ನನ್ನ ಮಗನ್ನ ಅವರು ವಾಕ್ ಕರ್ಕೊಂಡು ಹೋಗ್ತಾರೆ.
ನೀವು ಕೈ ಬಿಡಿ ನೋಡೋಣ.
ಸೊ ಅವನು ವಾಕ್ ಕರ್ಕೊಂಡು ಹೋದಾಗ ಅವನ್ನ ಸೈಕ್ಲಿಂಗ್ ಮಾಡಿಸ್ಬೇಕು ಅಂತ ಪಾಪ ಅವ್ರು ಕರ್ಕೊಂಡು ಹೋಗಿರ್ತಾರೆ. ಬಟ್ ಅವನು ಸೈಕ್ಲಿಂಗ್ ಮಾಡಲ್ಲ, ಸೈಕಲ್ನೇ ಸೈಕ್ಲಿಂಗ್ ಮಾಡಿಸ್ತಾನೆ. ಸಮ್ಟೈಮ್ಸ್ ನಮಗೆ ಫೀಲ್ ಆಗ್ತಾ ಇರುತ್ತೆ, ನಮ್ಮ ಜಾಣ, ನಮ್ಮ ಮಗ ಇಷ್ಟು ಬೇಗ ದೊಡ್ಡವನಾಗ್ತಾ ಇದ್ದಾನ ಅಂತ. ಆಲ್ಮೋಸ್ಟ್ ಅವನಿಗಿವಾಗ 1 year 5 months old baby. ಆದರೂ ಕೂಡ ಇವಾಗೆಲ್ಲೋ ನಿನ್ನೆ ಮೊನ್ನೆ ಹುಟ್ಟೋನೆ ಅನ್ನೋ ಥರನೇ ಫೀಲಿಂಗ್ ನಮ್ಮಿಬ್ರಿಗೂ. ಸೊ ಅವರಿಬ್ರು ಸೈಕ್ಲಿಂಗ್ ಆ್ಯಂಡ್ ಆಲ್ಸೋ ವಾಕಿಂಗ್ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ನಾನು ಯೂಶ್ವಲಿ ಸಂಡೇಸ್ ಅಂತ ಅಂದರೆ ಬೆಡ್ಶೀಟ್ಸು and also Blankets ಎಲ್ಲದನ್ನೂ ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿರ್ತೀನಿ.
Hello sir.
ಸೊ ಅದನ್ನು ಡ್ರೈ ಮಾಡೋಕ್ಕೆ ಅಂತ ಟೆರೆಸ್ಸಿಗೆ ಹಾಕ್ತೀನಿ.
ಮಗ್ನೆ, ನೀನು ಕುತ್ಕೋಬೇಕು ಮಗ್ನೆ.
ಸೊ ಮೂರು ಜನನೂ ಕೂಡ ಟೆರೆಸಲ್ಲಿ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ ಆ್ಯಂಡ್ ಆಲ್ಸೋ ಮೂರು ಜನದ ಕೆಲಸಗಳು ಕೂಡ ಮುಗಿಯುತ್ತೆ. ನಮ್ಮನೆ ಎಂಟ್ರಿ ವೇಲಿ ನನಗೆ ಪ್ಲ್ಯಾಂಟ್ಸ್ನ ಹಾಕಬೇಕು ಅಂತ ಇಷ್ಟ ಇತ್ತು. ಹಾಗಾಗಿ ಇವತ್ತು ನಾವು ಪ್ಲ್ಯಾಂಟ್ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ.
ಜಾಣ, ಓಯ್ ಪಾಪು, ಮನೇಲಿರಂಬ ಬಾ ಇಲ್ಲೇ. ತಾಳ್ರಿ ರೀ, ಅವನು ಬರ್ತಾನೆ, ಇಲ್ಲೇ ಇರ್ತಾನೆ. ಬಾ ಬಾ ಬಾರೋ. ಅಪ್ಪ ಆಫೀಸ್ಗೆ ಹೋಗ್ತೈತ್ ಮಗ್ನೆ.
ನಾನು ಆಫೀಸ್.
ಅಣ್ಣ, ಎಲ್ಲಿಗೆ ಹೋಗ್ತಾ ಇದ್ಯಾ? ಹಾ, ಎಲ್ಲಿಗೋ ಹೋಗ್ತಾ ಇದೀಯಾ ನೀನು? ಅವನೇನು ಔಟಿಂಗ್ ಬರಲಿಲ್ಲ ಅಂದಿದ್ರು ಆಗೋದು. ನಿನ್ನ ಮಗ ಯಾವಾಗಲೂ ಔಟಿಂಗ್ ಹೋಗೋದ್ರಲ್ಲೇ ಇರ್ತಾನೆ ಅಲ್ವಾ? ಮತ್ತೆ?
ಅವನು ಔಟ್ ಸೈಡೇ ಇರ್ತಾನೆ. No outing. ಆಮೇಲೆ ಮಂಗನ ನಡಿ, ಹತ್ತು, ಕಾರ್ ಹತ್ತು. ಹತ್ತು. ಹತ್ತು ನೀನು.
ಹತ್ತು ಮಗ್ನೆ, ಹತ್ತಪ್ಪ. ಇನ್ನೊಂಚೂರು ದೊಡ್ಡದಾದ್ಮೇಲೆ ಮೇ ಬಿ ಇವನು ಫ್ರಂಟ್ ಸೀಟಲ್ಲಿ ಕುತ್ಕೊಂಡ್ಬಿಟ್ಟು ನನ್ನ ಬ್ಯಾಕ್ ಸೀಟ್ಗೆ ಹಾಕ್ತಾನೇನೋ ಕಣ್ರಿ. ಬಾಯ್ ಮಗ್ನೆ, ಬಾಯ್. ಬಾಯ್ ಬಾಯ್ ಜನ, ಬಾಯ್. ಸೇ ಬಾಯ್ ಟು ಅಮ್ಮ. ಬಾಯ್. ಸರ್, ಜಾಗ ಬಿಡಿ ಸರ್. ಸರ್, ಕ್ಯೂಟಿ ಪಾಯ್, ಹೋಗ್ ಪಪ್ಪ ಹತ್ರ ಡ್ರೈವಿಂಗ್ ಮಾಡು. ಫಸ್ಟ್ ಪ್ಲಾಂಟ್ ನರ್ಸರಿ ಅಲ್ವಾ ಜನ? ಜನ, ನಿನ್ಗೆ ಯಾವ್ಯಾವ ಪ್ಲಾಂಟ್?
ಯಾವಾಗ ಪ್ಲಾಂಟ್ ನರ್ಸರಿ ಹುಡಿಕೊಂಡು ಹೋಗಿದ್ವ ನಾವು ಇಲ್ಲಿ?
ಇಲ್ಲ, ಸರ್ಚ್ ಮಾಡಿದ್ವಿ ಫಸ್ಟ್ ಟೈಮು, ಬಟ್ ಹೋಗಿರ್ಲಿಲ್ಲ.
ಹೌದಾ?
ಬಟ್ ನೀವು ಸರ್ಚ್ ಮಾಡಿ ಹೇಳಿದ್ರಿ, ಲೈಕ್ ಇಲ್ಲೇ ನಮ್ಮ ಮನೆಗೆ 1 ಕಿಲೋಮೀಟರ್ ನಿಯರ್ ಇದೆ ಅಂತ ಹೇಳಿದ್ರಿ. ಬಟ್ ನನಗೆ
ನನಗೆಲ್ಲೋ ಅಲ್ಲಿ ಹೋಗಿ ಅಲ್ಲಿ ಸ್ಪಾಟಲ್ಲಿ ಇಲ್ಲದೆ ಇರೋದು ನೆನಪು, ಅದಕ್ಕೆ ಕೇಳಿದೆ.
ಹೌದಾ? ಏನಪ್ಪ ಗೊತ್ತಿಲ್ಲ. ಒಟ್ಟಲ್ಲಿ ನಾನಂತೂ ಬಂದಿಲ್ಲ ಯಾವತ್ತು. ಮನೆ ಮುಂದೆ ಜಾಸ್ತಿ ಸ್ಪೇಸ್ ಇರಬೇಕು.
ಎಲ್ಲ ಲೆಫ್ಟಲ್ಲಿ ಹುಡಿಕೊಂಡು ಹೋಗಿದ್ವಿ ತಾನೆ ಒಂದ್ಸಲ?
ಹಾ, ಹಿಂಗ್ ಹೋಗಿದ್ವಿ, ಬಟ್
ಹೋಗಿ ಅಲ್ಲೆಲ್ಗೋ ಹೋಗಿದ್ವಿ ತಾನೆ, ಇಲ್ವಾ?
ಹಾಂ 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 ನೀವು ನೋಡಿರೋ ಲ್ಯಾಂಡ್ ಮಾರ್ಕಲ್ಲಿ ನಾವು ಯಾವತ್ತೂ ಹೋಗಿರ್ಲಿಲ್ಲ. ಕ್ಯೂಟಿಪೈ, ಕ್ಯೂಟಿಪೈ, ಕ್ಯೂಟಿಪೈ ಇದೆ, ಕ್ಯೂಟಿಪೈ. ಹಂಗೆ ಮಾಡಬಾರ್ದು ಚಿನ್ನಿ, ಬ್ಯಾಡ್ ಹ್ಯಾಬಿಟ್ ಅದು.
ಮೇ ಬಿ ಇಷ್ಟು ದೊಡ್ಡ ಮಕ್ಳಿಗೆ ಯಾರೋ ದೃಷ್ಟಿ ಬಟ್ಟು ಇಡಲ್ವೇನೋ ಕಣ್ರಿ, ಅಲ್ವಾ?
ಇರ್ಲಿ ಬಿಡು, ಇಡು ಅದ್ರಲ್ಲಿ.
ಏನು ಇನ್ನೊಂದು 2 ಇಯರ್ಸ್ ಇಡ್ತಾನಷ್ಟೇ, ಆಮೇಲೆ ಏನು ಇಲ್ಲಿ ಇಡ್ತಾನೆ.
ನಾ ತಿಂಡಿ ತರೋದು ಇಲ್ಲಿ, ಇಡ್ಲಿ, ರೈಸ್ ಬಾತ್.
ಇಲ್ಲ, ಓಕೆ. ಅಂದರೆ ಚೆನ್ನಾಗಿರುತ್ತಲ್ಲ ಅಲ್ಲಿ ಅದು.
ಹ್ಞೂ.
ಸರಿ, ಹಂಗಾರೆ ಇದೇ ನಮ್ಮನೆಗೆ ಹತ್ರನೇ ತಾನೆ, ನಾನೇ ಬಂದು ತಗೊಂಡೋಗ್ಬೋದು. ಶಾಣ ಮರಿ, ನನ್ನ ಮಗ ಔಟಿಂಗ್ ಬಂದ್ಬಿಟ್ಟಾನೆ ಇವತ್ತು, ಅವ್ರ ಅಪ್ಪಂಗೆ ಹಾಲಿಡೇ ಇದೆ ಅಂತ ಅಲ್ವನ? ಎಷ್ಟು ಸೈಲೆಂಟಾಗಿ ಕೂತವನು ನೋಡೋರಿ, ಕ್ಯೂಟಿ ಪೈ. ಇಲ್ಲಿ ಹಾಕ್ಬೋದಾ? ಪಾರ್ಕಿಂಗ್ ಐತಾ?
ಇಲ್ಲಿ ಒಳಗಡೆಗೆ.
ಹ್ಞೂ, ಇಲ್ಲಿ ಹಾಕ್ಬೋದು ಅನ್ಸುತ್ತೆ ರೀ.
ನಮ್ಮ ಮನೆಗೆ ನಿಯರ್ ಬೈ ಒಂದು ಪ್ಲ್ಯಾಂಟ್ ನರ್ಸರಿ ಇದೆ. ಸೊ ನಾವು ಅಲ್ಲಿಗೆ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ದೀವಿ. ಸೊ ಇಂಡೋರ್ ಪ್ಲ್ಯಾಂಟ್ಸ್ ಕೂಡ ತುಂಬ ಚೆನ್ನಾಗಿತ್ತು, ಹ್ಯೂಜ್ ವೆರೈಟೀಸ್ ಇತ್ತು. Because like Bengaluru ಅಥವಾ ಸಿಟೀಸಲ್ಲಿ ಏನಂದರೆ ಇಂಡೋರ್ ಪ್ಲ್ಯಾಂಟ್ಸ್ಗೆ ಪ್ರಿಫರ್ ಜಾಸ್ತಿ, because ಬಿಸಿಲು ತುಂಬ ಅಂದರೆ ತುಂಬ ಕಮ್ಮಿ ಬೀಳುತ್ತೆ. ಬಾಲ್ಕನೀಸ್ ಇದ್ದರೆ ಮಾತ್ರ ಅದನ್ನು ನೀಟಾಗಿ ಬೆಳೆಸ್ಬೋದು. ಸಮ್ಟೈಮ್ಸ್ ಬಾಲ್ಕನೀಸ್ಗಳಲ್ಲೂ ಕೂಡ ತುಂಬ ಚೆನ್ನಾಗಿ ಬಿಸಿಲು ಬೀಳಲ್ಲ. ಹಾಗಾಗಿ ಜನ ಜಾಸ್ತಿ ಇಂಡೋರ್ ಪ್ಲ್ಯಾಂಟ್ಸ್ನ ಪ್ರಿಫರ್ ಮಾಡ್ತಾರೆ. ನನಗೆ ಪರ್ಸ್ನಲಿ ಈ ಒಂದು ನರ್ಸರಿಲಿ ಏನು ಇಷ್ಟ ಆಯಿತು ಅಂದರೆ huge varieties of pots collection ಕೂಡ ಇದೆ. ಸೊ ಅದು ನನಗೆ one stop solution for all the plant related ಅಂತ ಅನಿಸ್ತು. ಆ್ಯಕ್ಚುಲಿ ನಮ್ಮಿಬ್ಬರಿಗೆ ತುಂಬ ಪ್ಲ್ಯಾಂಟ್ಸ್ನ ಹಾಕಬೇಕು ಮನೆ ಹತ್ರ ಅಂತಲೂ ಇಷ್ಟ. ಆ್ಯಂಡ್ ಆಲ್ಸೋ ಪರ್ಚೇಸ್ ಮಾಡೋಣ ಅಂತ ಹೋಗಿದ್ವಿ, ಬಟ್ ಸ್ಟಿಲ್ ಜಾಸ್ತಿ ಪ್ಲ್ಯಾಂಟ್ಸ್ ಏನು ಪರ್ಚೇಸ್ ಮಾಡಲಿಲ್ಲ. Because ಹೇಗಿರುತ್ತೆ ಕ್ವಾಲಿಟಿ ಆಫ್ the plant ಅಂತ ನೋಡಿಬಿಟ್ಟು ಈ ನರ್ಸರಿಯಲ್ಲಿ ನೆಕ್ಸ್ಟ್ ಟೈಮ್ ಶಾಪ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಬಟ್ ತುಳಸಿ ಪ್ಲ್ಯಾಂಟಿಗೆ ಒಂದು ನೀಟಾಗಿರೋ ಪಾಟ್ ಇರಲಿಲ್ಲ. ಸೊ ಹಾಗಾಗಿ ಅದಕ್ಕೆ ಒಂದು ಚೆನ್ನಾಗಿರೋ ಪಾಟ್ನ ತಗೊಂಡಿದ್ದೀನಿ. ಜಾಣ ಇನ್ನೂ ಸ್ಕೂಟಿಯಲ್ಲಿ ಮುಂದೆ ನಿಂತ್ಕೊಳ್ದಲೇ ಇರೋ ಕಾರಣ ಸೊ ಪ್ರತಿಯೊಂದು ವಿಚಾರದಲ್ಲೂ ನನ್ನ ಹಸ್ಬೆಂಡ್ನ ಡಿಪೆಂಡ್ ಆಗಬೇಕು. ಅದರ್ವೈಸ್ ನನ್ನ ಹಸ್ಬೆಂಡ್ ಹತ್ರ ನಮ್ಮ ಜಾಣನ ಬಿಟ್ಟು ನಾನು ಒಬ್ಬಳೇ ಬಂದು ಶಾಪ್ ಮಾಡಬೇಕು. ಆ ಥರ ಸಿಚುವೇಶನ್ ನನಗಿವಾಗ.
ಈ ಮಗ ಔಟಿಂಗ್ ಬಂದ್ಬಿಟ್ರೆ ಮಾತೇ ಆಡಲ್ಲ, ಅಷ್ಟು ಸೈಲೆಂಟ್ ಆಗಿರ್ತಾನೆ. ಮನೇಲಿ ನೋಡಿದ್ರೆ ಕಿರ್ಚಾಡ್ತಾನೆ.
ತಗೊಳ್ಳೋ.
ಜಣ ಏನ್ ಸಖತ್ತಾಗೆಲ್ಲ ಮನೆ ಕಟ್ಬಿಟ್ಟಿರ್ತಾರೆ ಜನ.
ಅವನೇನೋ ಪಾಪ ಬೈತಾನೆ.
ಏಕೆ?
ಟಚ್ ಮಾಡ್ಬಿಟ್ಟು ನಾನು.
ಏನಕ್ಕೆ ಕುಯ್ ಕುಯ್ ಬೆಲ್ಟ್ ಹಾಕ್ದಲೇ ಇರೋದ್ಕ? ಇದು ಬಗ್ಲುಗುಂಟೆನೆ ಬರುತ್ತಾ?
ಯಾಕೋ ಇತ್ತೀಚೆಗೆ ಜೆಪ್ಟೋದಲ್ಲಿ ವೆಜಿಟೇಬಲ್ಸ್ ಆಗಲಿ ಅಥವಾ ಫ್ರೂಟ್ಸ್ ಆಗಲಿ ತುಂಬ ಫ್ರೆಶ್ ಆಗಿರಲ್ಲ. ಸೊ ಹಾಗಾಗಿ ನಾವು ಹಳ್ಳಿ ತೋಟದಲ್ಲೇ ಪರ್ಚೇಸ್ ಮಾಡೋಕ್ಕೆ ಪ್ರಿಫರ್ ಮಾಡ್ತಾ ಇದ್ದೀವಿ. ಲಾಸ್ಟ್ 2 ಡೇಸ್ ಬ್ಯಾಕ್ ನಾವು ಊರಿಂದ ರಿಟರ್ನ್ ಆಗಬೇಕಾದ್ರೆ ಹೂವನ ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ಅಂತ ತುಂಬ ಲಾರ್ಜ್ ಕ್ವಾಂಟಿಟಿಯಲ್ಲಿ ಪರ್ಚೇಸ್ ಮಾಡಿದ್ದೆ. ಸೊ ಹಾಗಾಗಿ ನಾಳೆ ತುಳಸಿ ಹಬ್ಬನೂ ಇರೋದ್ರಿಂದ ಸ್ವಲ್ಪ ಹಾರಗಳ ಥರ ನಾನೇ ಪೋಣಿಸ್ಕೊಳ್ಳೋಣ ಅಂತ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದರೆ ನಮ್ಮ ಜಾಣನೂ ಸ್ಟಾರ್ಟ್ಸ್ ಟಾಕಿಂಗ್, because ಅವನಿಗೂ ಅವನ ವಾಯ್ಸ್ನ ಕೊಡಬೇಕು ಅನ್ನೋ ಫೀಲ್. ಸೊ ನಾನು ತುಳಸಿ ಹಬ್ಬದ ಮಾರ್ನಿಂಗೇ ಎಲ್ಲದನ್ನು ಕೂಡ ಪ್ರಿಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಈವ್ನಿಂಗ್ ಪೂಜೆ ಮಾಡೋದು, ಬಟ್ ಸ್ಟಿಲ್ ನಾನು ಜಾಣನ ಮಡಿಕೊಂಡು ಅಟ್ ಎ ಟೈಮ್ ನಾನು ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ. ಸೊ ಫಸ್ಟ್ ಮಾರ್ನಿಂಗೇ ಸೊ ನಮ್ಮ ಅಪಾರ್ಟ್ಮೆಂಟಲ್ಲಿ ಆಚೆ ನೆಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಹೋಗೋ ಟೈಮಿಂಗ್ಸಲ್ಲಿ ನಾನು ಕೂಡ ರಂಗೋಲಿ ಎಲ್ಲ ಹಾಕ್ಕೊಂಡು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ನಮ್ಮ ಜಾಣ ಊಟಕ್ಕಿಂತ ಮುಂಚೆ, ಮಧ್ಯಾಹ್ನದ ಮೇಲೆ ಅಥವಾ ಲೇಟಾಗೆ ಎಲ್ಲ ಫೆಸ್ಟಿವಲಲ್ಲೂ ಕೂಡ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ, because ನನಗೇನು ಹರಿ ಬರಿ ಇರಲ್ಲ. ಬಟ್ ಇವಾಗ ಆ ಥರ ಅಲ್ಲ, ಅವನು ಮಲ್ಕೊಂಡಾಗ ನಾನು ಜಾಸ್ತಿ ಕೆಲಸಗಳನ್ನ ಕವರಪ್ ಮಾಡಬೇಕು. ಆ್ಯಂಡ್ ಅವನು ಆಟ ಆಡಬೇಕಾದ್ರೆ ಸಿಂಪಲ್ಲಾಗಿ ಈಸಿಯಾಗಿ ಅವನನ್ನು ಇಟ್ಕೊಂಡು ಪಕ್ಕದಲ್ಲಿ ಯಾವ್ಯಾವ ಕೆಲಸಗಳನ್ನ ನಾನು ಮಾಡ್ಕೊಳ್ಬೋದು, ಆ ಎಲ್ಲ ಕೆಲಸಗಳನ್ನ ನಾನು ಮುಗಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಆವಾಗ ನನಗೆ ಈಸಿ ಆಗುತ್ತೆ ಟು ಸೆಲೆಬ್ರೇಟ್ ಫೆಸ್ಟಿವಲ್ಸ್. ಈ ಒಂದು ವ್ಲಾಗಲ್ಲಿ ನಮ್ಮ ಜಾಣಂದು ಕೂಡ ವಾಯ್ಸ್ ಓವರ್ ಕವರ್ ಅಪ್ ಆಗಿದೆ ಬ್ಯಾಕ್ಗ್ರೌಂಡಲ್ಲಿ. Don't take it as a negative. ಮಾರ್ನಿಂಗೇನೆ ದೀಪಗಳಿಗೆಲ್ಲ ಎಣ್ಣೆ ಬಿಟ್ಟು, ಸೊ ಬತ್ತಿಗಳನ್ನೂ ಕೂಡ ಡಿಪ್ ಮಾಡಿ ಬಿಟ್ಟಿದ್ದೀನಿ. Because ಬತ್ತಿಗಳು ಡಿಪ್ ಆಗಿದ್ರೆ ಎಣ್ಣೆಲಿ ನೀಟಾಗಿ, ಸೊ ತುಂಬ ಚೆನ್ನಾಗಿ ಉರಿಯುತ್ತೆ. ಪ್ರತಿ ಸಲನೂ ಕೂಡ ದೀಪಾವಳಿಗೆ ತಗೊಳ್ಳೋ ದೀಪಗಳನ್ನ ನಾನು ತುಳಸಿ ಹಬ್ಬಕ್ಕೆ ಯೂಸ್ ಮಾಡ್ತೀನಿ. Because of course Deepavali ಹಬ್ಬದಲ್ಲಿ ನಾನು ನಮ್ಮಮ್ಮ ಮನೆಯಲ್ಲಿರೋದ್ರಿಂದ ಸೊ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡೋಕ್ಕಾಗಿರಲ್ಲ. ಬಟ್ ಸ್ಟಿಲ್ ನಾನು ದೀಪಾವಳಿ ಹಬ್ಬ ಮುಗಿಸ್ಕೊಂಡು ಬಂದಿದ್ದ ನೆಕ್ಸ್ಟ್ ಫ್ರೈಡೇ ಸಿಂಪಲಾಗಿ ಮನೇಲಿ ಪೂಜೆ ಮಾಡ್ಕೊಳ್ತೀನಿ. ಸೊ ಈವ್ನಿಂಗ್ ನನ್ನ ಹಸ್ಬೆಂಡ್ ಮನೆಗೆ ಬರ್ತಾ ಇದ್ದೀನಿ ಅಂತ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿ ಆದಮೇಲೆ ನಾನು ಎಲ್ಲದನ್ನು ಕೂಡ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಇದು ಈ ಪರ್ಟಿಕ್ಯುಲರ್ ಫೆಸ್ಟಿವಲ್ ಕೃಷ್ಣ ಮತ್ತು ತುಳಸಿಯ ಮದುವೆ. ಸೊ ಹಾಗಾಗಿ ನಮ್ಮ ಮನೇಲಿರೋ ಕೃಷ್ಣನ ವಿಗ್ರಹಕ್ಕೆ ನಾನು ಲಕ್ಷ್ಮೀ ದೇವಿನ ಲಕ್ಷ್ಮಿ ಅಂದರೆ ಇನ್ನೊಂದು ಸ್ವರೂಪ ಆಫ್ ತುಳಸಿ ಅಲ್ವಾ? ಸೊ ಹಾಗಾಗಿ ಎರಡನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ತುಳಸಿ ಜೊತೆ ನೆಲ್ಲಿಕಾಯಿ ಕಡ್ಡಿನೂ ಕೂಡ ಇಟ್ಟು ಪೂಜೆ ಮಾಡ್ತೀನಿ. ಸೊ ನಮ್ಮ ಅಪಾರ್ಟ್ಮೆಂಟಲ್ಲಿ ತುಂಬ ಜನ, ಆಲ್ಮೋಸ್ಟ್ ಎವ್ರಿಬಡಿ ತುಳಸಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಸೊ ತುಂಬ ಜನ ಮಾರ್ನಿಂಗ್ ಕೂಡ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ನನಗೆ ನಮ್ಮಮ್ಮ ಈವ್ನಿಂಗ್ ಮಾಡು ಅಂತ ಹೇಳಿದ ಕಾರಣ ನಾನು ಲೇಟಾಗಿ ಮಾಡಿದೆ.
ಏನಿದು?
ಜಾನಿ ನಾನು ಇಬ್ರು ಸೇರಿ ಪ್ರಿಪೇರ್ ಮಾಡಿರೋದು.
ಹೌದಾ?
ಹ್ಮ್.
ಹೌದಾ ಮಗನೇ, ನೀನಾ?
ಹ್ಮ್.
ನೀನ ಮಾಡಿದ್ದು?
Johnny is very supportive.
ಹೌದಾ?
ಹ್ಮ್.
ಏನು ಹಾಳು ಮಾಡಿಲ್ವಾ?
ಹ್ಮ್. ನಾ ಹೇಳಿದ್ದೆ, ರಂಗೋಲಿ ಎಲ್ಲ ಬಿಡ್ತೀನಿ ಕಣಪ್ಪ, ಬರಬಾರ್ದು ಅಂತ. ಹೊಸ್ಲು ಬಿಟ್ಟು ದಾಟಿಲ್ಲ.
ಹೌದಾ?
ಎಸ್.
ಅಷ್ಟು ಒಳ್ಳೆಯವನ ನೀನು?
ಆಗಾಗ ರೀ, ಅಲ್ಲಿ ನೋಡ್ಬೇಕಂತೆ ರೀ, ದೇವ್ರ ಮನೆ ನೋಡ್ಬೇಕಂತೆ.
Wow, nice nice. ಸಣ್ಣ ಮಾಡ್ಕೊಂಡ ಮಮ್ಮಿನ ಮಾಡ್ಕೊ.
ಬೀಳ್ಸ್ ಗೀಳ್ಸಿರ.
ಹ್ಞೂ, ಒಂದು, ಎರಡು, ಮೂರು.
ಏ.
ವೆರಿ ಗುಡ್ ಮಗ್ನಿ, ವೆರಿ ಗುಡ್.
ನೋಡಿ, ಈ ಸಲ ಡಿಫ್ರೆಂಟಾಗಿ ಏನೇನೋ ಮಾಡಿದ್ದೀನಿ. ಹೂವು ನೋಡ್ರಿ.
ಜಿಗ್ ಜಿಗ್ ಜಿಗ್. ನೋಡಿದೆ, ನೈಸ್.
ನೋಡಿ.
ಯೇ.
ಎಸ್, ಓಪನ್ ಮಾಡೋಣ ಮಗ್ನೆ. ಜನ ನಿನಗೆ ಚಿಕ್ಕಿ ಕೊಟ್ಟವ್ರೆ ಕಣೋ. ಆಮೇಲೆ ಒಂದು ಕಾಂತಿ ಸ್ವೀಟ್ಸ್ದು ಚಾಕ್ಲೇಟ್ ಕೊಟ್ಟವ್ರ ಮಗ್ನೆ. ಡಾರ್ಕ್ ಚಾಕ್ಲೇಟು. ಆಮೇಲೆ ರೀ, ಇದೇನಿದು? ಥರ ಪ್ಯಾಕ್ ಮಾಡೋರೆ. ಇದ್ರೊಳಗೆ ಪಾಪ್ಕಾರ್ನ್ ಎಲ್ಲ ಐತೆ. ಮತ್ತು ಡ್ರೈ ಫ್ರೂಟ್ಸ್ ಕೊಟ್ಟಾರ. ಜನ ತಗೊಳ್ಳೋ, ತಿನ್ನೋ.
ಅಷ್ಟು ಇನ್ನೊಂಚೂರು ಆ ಕಡೆಗೆ ಬೇಡವಾ?
ಈ ಒಂದು ಸ್ಯಾರಿನೂ ಕೂಡ ನನ್ನ ಮದುವೆ ಟೈಮಲ್ಲಿ ನಮ್ಮಮ್ಮ ನನಗೆ ಪರ್ಚೇಸ್ ಮಾಡಿ ಕೊಡಿಸಿದ ಸ್ಯಾರಿ. ಸೊ ಈ ಒಂದು ಸ್ಯಾರಿನ ನಾವು NS silks and saris ಎಲ್ಲ ಪರ್ಚೇಸ್ ಮಾಡಿದ್ವಿ. ಸೊ ಯೂಶ್ವಲಿ NS ಅಂತಂದರೆ ಹೆವಿ ಕಾಸ್ಟ್ಲಿ ಸ್ಯಾರೀಸ್.
ತುಂಬ ರೀಸನಬಲ್ ಪ್ರೈಸಸಲ್ಲಿ ಅವರು ಪರ್ಚೇಸ್ ಮಾಡೋಕ್ಕೆ ಸ್ಯಾರೀಸ್ನ ಇಟ್ಟಿರಲ್ಲ, ಬಟ್ ಸಮ್ಟೈಮ್ಸ್ ಅವೈಲಬಲ್ ಇರುತ್ತೆ. ಆ ಟೈಮಲ್ಲಿ ಪರ್ಚೇಸ್ ಮಾಡಿ ಸ್ಯಾರಿ ಇದು ತುಂಬ reasonable price and also very very soft quality. So ನನಗೆ ಒಂಥರ ಸಿಂಪಲ್ ಆ್ಯಂಡ್ ಸೋಬರಾಗಿರೋ ಸ್ಯಾರೀಸ್ ಅಥವಾ ಡ್ರೆಸ್ಸಸ್ ಅಂತಂದರೆ ಭಾಳ ಇಷ್ಟ ಆಗುತ್ತೆ. ಯೂಶ್ವಲಿ ಡ್ರೆಸ್ಗಳನ್ನ ಹಾಕೊಂಡು ಪೂಜೆ ಮಾಡೋಕ್ಕೆ ನಾನು ಪ್ರಿಫರ್ ಮಾಡ್ತೀನಿ, ಬಟ್ ಸಮ್ಟೈಮ್ಸ್ ಸ್ಯಾರೀಸ್ನ ಪ್ರಿಫರ್ ಮಾಡ್ತೀನಿ. Because ನಮ್ಮಮ್ಮ ಯಾವಾಗಲೂ ಬೈತಾ ಇರ್ತಾರೆ, ಲೈಕ್ ಸ್ಯಾರೀಸ್ ಹಾಕ್ಕೊಂಡು ಪೂಜೆ ಮಾಡಬೇಕು, ಬಳೆ ಹಾಕ್ಕೊಂಡು ಪೂಜೆ ಮಾಡಬೇಕು ಆ ಥರ. ಸೊ ಹಾಗಾಗಿ ಸ್ಯಾರಿ ಬಳೆ ಎಲ್ಲದನ್ನು ಹಾಕ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಅಮ್ಮ ನಿನಗೆ ಈ ಸಲ ಖುಷಿ ಆಗ್ತಾ ಇರತ್ತೆ ಅಂತ ಅಂದ್ಕೊತೀನಿ ಈ ವಿಡಿಯೋ ನೋಡ್ತಾ. ಒಂದು ಪ್ಲೇಟಿಗೆ ಲೈಕ್ ಮಾರ್ನಿಂಗೇ ಎಲ್ಲ ದೀಪಗಳಿಗೆ ಎಣ್ಣೆನ ಹಾಕಿ ಬತ್ತಿ ಹಾಕಿ ಎಲ್ಲ ಡಿಪ್ ಮಾಡಿ ಮಡಿಕೊಂಡಿದ್ದೆ. ಸೊ ಅದಕ್ಕೆ ಇವಾಗ ನಾನು ಲೈಟಿಂಗ್ ಮಾಡ್ತಾ ಇದ್ದೀನಿ, because ಈಸಿಯಾಗಿ ಪಕ್ಕ ಪಕ್ಕ ಇಟ್ಕೊಂಡು ಹೋಗ್ಬೋದು ಬೇಗ ಅಂತ. ಆ್ಯಕ್ಚುಲಿ ಎಕ್ಸಾಕ್ಟ್ ಫೆಸ್ಟಿವಲ್ನ ಯಾವ ರೀತಿ ಮಾಡ್ತಾರೆ ಅಂತ ನನಗೆ ಅಷ್ಟು ಐಡಿಯಾ ಇಲ್ಲ, ಬಟ್ ನನಗೆ ನಮ್ಮಮ್ಮ ನಮ್ಮಕ್ಕ ಈ ಒಂದು ಹಬ್ಬನ ಮಾಡೋದ್ರಿಂದ ಸೊ ನನಗೆ ಗೊತ್ತಿರೋ ಪ್ರಕಾರ ಆ್ಯಂಡ್ ಆಲ್ಸೋ ನಮ್ಮ ಅಕ್ಕ ಜಾಸ್ತಿ ಹೇಳಿರೋ ಪ್ರಕಾರ ಸಿಂಪಲ್ ಆ್ಯಂಡ್ ಸೋಬರಾಗಿ ಯಾವ ರೀತಿ ಈ ಒಂದು ಫೆಸ್ಟಿವಲ್ನ ಮಾಡ್ಬೋದು ಅಂತ ಹೇಳಿದರೋ ಆ ರೀತಿ ಹಬ್ಬನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನನಗೆ ತುಂಬ ಖುಷಿ ಕೊಡುತ್ತೆ ಪ್ರತಿಯೊಂದು ಹಬ್ಬನೂ ಕೂಡ ಸೆಲೆಬ್ರೇಟ್ ಮಾಡೋಕ್ಕೆ. ಸೊ ನಾನು ತುಂಬ ಚಿಕ್ಕ ಹುಡುಗಿಯಿಂದಲೂ ಕೂಡ ನನಗೆ ಎಲ್ಲ ಹಬ್ಬಗಳನ್ನು ಆದಷ್ಟು ನಮ್ಮ ಶಕ್ತಿಗೆ ಲೈಕ್ ಸಿಂಪಲ್ಲಾಗಾದರೂ ಪರವಾಗಿಲ್ಲ, ಬಟ್ ಎಲ್ಲ ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಆಸೆ ಇಟ್ಟು ಬೆಳೆದಂಥ ಹುಡುಗಿ ನಾನು. ಸೊ ಹಾಗಾಗಿ ಅದಕ್ಕೆ ಸಪೋರ್ಟಿವ್ ಹ್ಯಾಂಡಾಗಿ ನನ್ನ ಹಸ್ಬೆಂಡ್ ತುಂಬ ಚೆನ್ನಾಗಿ ಪ್ರತಿಯೊಂದು ಹಬ್ಬದಲ್ಲೂ ಕೂಡ ಸಪೋರ್ಟ್ ಮಾಡ್ತಾರೆ. ಎಕ್ಸ್ಪೆಷಲಿ ನಾನು ಪರ್ಸ್ನಲಿ ಅವ್ರು ಯಾವುದೇ ವಿಚಾರಕ್ಕೂ ನಾನು ಅವರನ್ನು ಡಿಪೆಂಡ್ ಆಗಲ್ಲ, ಲೈಕ್ ಹೂವು ತೊಗೊಂಬಂದು ಕೊಡಿ ಆ ಥರ ಎಲ್ಲ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಡಿಪೆಂಡ್ ಆಗಲೇಬೇಕು, because ಅದರಲ್ಲಿ ಲಾರ್ಜ್ ಕ್ವಾಂಟಿಟೀಸ್ ಆಫ್ ಫ್ಲವರ್ಸ್ ಬೇಕು. ಹಾಗಾಗಿ ಬಟ್ ಎಕ್ಸೆಪ್ಟ್ ಆ ಫೆಸ್ಟಿವಲ್ ಬಿಟ್ಟೆ ಬೇರೆ ಎಲ್ಲ ಹಬ್ಬಗಳಲ್ಲೂ ಕೂಡ ನಾನೇ ಈವನ್ ಪಾಸಿಬಲ್ ಜಾಣನ್ನು ಅವ್ರ ಹತ್ರ ಬಿಟ್ಟು ನಾನೇ ಮಾರ್ಕೆಟ್ಗೆ ಹೋಗಿ ತೊಗೊಂಬಂದು ಹಬ್ಬಕ್ಕೆ ಏನೇನು ಬೇಕಾಗಿರುತ್ತೋ ಎಲ್ಲ ಪ್ರಿಪ್ರೇಷನ್ನು ಕೂಡ ನಾನು 1 ವೀಕ್ ಬಿಫೋರ್ನೇ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ. ಈ ಹಬ್ಬ ಅಂತೂ ವೆರಿ ಸಿಂಪಲ್ ಸಿಂಪಲ್ ಹಬ್ಬ ಅಂತಲೇ ಹೇಳ್ಬೋದು. ಯೂಶ್ವಲಿ ಹಳ್ಳಿ ಕಡೆ ಈ ಒಂದು ಹಬ್ಬನ ತುಂಬ ರೇರ್ ಸೆಲೆಬ್ರೇಟ್ ಮಾಡೋದು. ಬಟ್ ಸಿಟಿ ಕಡೆ ಈಚ್ ಆ್ಯಂಡ್ ಎವ್ರಿ ಮೆಂಬರ್ಸ್ ನಮ್ಮ ಅಪಾರ್ಟ್ಮೆಂಟಲ್ಲೇ ತೊಗೊಂಡ್ರೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಆಲ್ಮೋಸ್ಟ್ ಸೆಲೆಬ್ರೇಟ್ ಮಾಡಿದ್ದಾರೆ. ಈ ವರ್ಷ ತುಳಸಿ ಹಬ್ಬಕ್ಕೆ ಏನು ಸ್ಪೆಷಲ್ ಅಂತ ಅಂದರೆ ತುಳಸಿ ಪ್ಲ್ಯಾಂಟಿಗೆ ತುಳಸಿ ಪಾಟ್ನ ಚೇಂಜ್ ಮಾಡಿದ್ದೀನಿ. ಎಷ್ಟೋ ಜನ ದೀಪಾವಳಿ ಹಬ್ಬಕ್ಕೆ ತಂದಿರೋ ಪಟಾಕಿಗಳನ್ನು ಇಟ್ಕೊಂಡು ತುಳಸಿ ಹಬ್ಬಕ್ಕೂ ಹೊಡಿತಾರೆ, ಹಚ್ತಾರೆ. ಆ ಥರ ಸಿಚುವೇಶನ್ಸ್ನ ತುಂಬ ನೋಡಿದ್ದೀನಿ. ಈವನ್ ಈ ಹಬ್ಬ ಸೆಲೆಬ್ರೇಟ್ ಮಾಡಬೇಕಾದ್ರೆ ಈ ವರ್ಷವೂ ಕೂಡ. ಸೊ ನಮ್ಮ ಅಪಾರ್ಟ್ಮೆಂಟ್ ಹತ್ರ ತುಂಬ ಜನ ಪಟಾಕಿನ ಹಚ್ತಾ ಇದ್ದರು. ಈ ಒಂದು ಪರ್ಟಿಕ್ಯುಲರ್ ಸ್ಯಾರಿ ಅಂದರೆ ನನಗೆ ಎಕ್ಸ್ಪೆಷಲಿ ಪರ್ಸ್ನಲಿ ತುಂಬ ಇಷ್ಟ ಆಗುತ್ತೆ. One for the reason is very simple saree, and second for the reason is ನಮ್ಮಮ್ಮ ಬೇಡ ಬೇಡ ಅಂದ್ರೂ ಇಷ್ಟಪಟ್ಟು ತೊಗೊಂಡಿರೋ ಸ್ಯಾರಿ ಇದು. ನಮ್ಮಮ್ಮ ಸ್ಯಾರಿ ಅಂತಲ್ಲ, ಎನಿಥಿಂಗ್ ಅವ್ರ ಜೊತೆ ಪರ್ಚೇಸ್ ಮಾಡೋಕ್ಕೆ ಹೋದರೆ ಅವ್ರು ಕ್ವಾಲಿಟಿಗೇ ಪ್ರಿಫರ್ ಮಾಡೋದು. ಅದರಲ್ಲೂ ಲೈಕ್ ಅವ್ರಿಗೇನು ಮೈಂಡ್ಸೆಟ್ ಅಂದರೆ ಕಮ್ಮಿ ರೇಟ್ ಪ್ರೈಸಸ್ ಇದ್ದರೆ ಅದು ಕ್ವಾಲಿಟಿ ಕಮ್ಮಿ ಇರುತ್ತೆ ಸೊ ಅನ್ನೋ ಒಂದು ಮೈಂಡ್ಸೆಟ್ ಇರುತ್ತೆ. ಬಟ್ ಅದೇ ಥರ ಏನಿರಲ್ಲ, ಕೆಲವೊಂದು ಸ್ಯಾರೀಸ್ಗಳು ಕಮ್ಮಿ ರೇಟಲ್ಲಿದ್ದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಏನಂತಂದರೆ ಲೈಕ್ ಫಾರ್ ಎಕ್ಸಾಂಪಲ್ ಸ್ಯಾರೀಸೇ 1000 ರುಪೀಸ್ ಇದ್ದರೆ ಬ್ಲೌಸ್ಗೆ 500, 600. ನಾವು ಹುಡುಗಿರು ಹೊಲ್ಸ್ಕೋಬೇಕಂತ ಅಂದರೆ 700, 800 ಸಮ್ಟೈಮ್ಸ್ ಡಿಸೈನ್ ಎಲ್ಲ ಕೊಡಿಸ್ಕೊಂಡು ಹೊಲ್ಸ್ಕೋಬೇಕು. ಸ್ಯಾರಿಯ ಹಾಫ್ ಆಫ್ the ರೇಟ್ನ ಪೇ ಮಾಡ್ತೀರಾ ಅಂತ ಅವರು ಲೈಕ್ ಬಿಲೋ 1000 ರುಪೀಸ್ ಸ್ಯಾರೀಸ್ನ ನಮಗೆ ಕೊಡ್ಸೋಕ್ಕಾಗಲಿ ಅಥವಾ ನಾವು ತೊಗೊಳಕ್ಕಾಗಲಿ ಅವ್ರು ಇಷ್ಟನೇ ಪಡಲ್ಲ. ನನಗೇನಂತಂದರೆ money is not the matter, but looking wise ನನಗೆ ತುಂಬ ಇಷ್ಟ ಆಗಬೇಕದು. ಅದರಲ್ಲೂ ನಮಗೆ ಅಂದರೆ ಲೈಕ್ ನನಗೆ ನಮ್ಮ ಅಕ್ಕಂಗೆ ಸ್ವಲ್ಪ ಗ್ರ್ಯಾಂಡ್ ಸ್ಯಾರೀಸ್ನೇ ಅವರು ಕೊಡ್ಸೋಕ್ಕೆ ಇಷ್ಟಪಡ್ತಾರೆ. Because ನಾವು ತುಂಬ ರೇರಾಗೆ ಯೂಸ್ ಮಾಡೋದ್ರಿಂದ ಸ್ಯಾರೀಸ್ನ ನಾವು ಹಾಕೊಳ್ಳೋದೇ ಫಂಕ್ಷನ್ಸಿಗೆ. ಸೊ ಹಾಗಾಗಿ ನಮಗೆ ಜಾಸ್ತಿ ಫಂಕ್ಷನ್ ವೇರ್ ಸ್ಯಾರೀಸ್ನ ತಗೊಳ್ಳಿ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ಬಟ್ ಏನಂದರೆ ನನಗೆ ನಮ್ಮ ಅಕ್ಕಂಗೆ ಸ್ವಲ್ಪ ಸಿಂಪಲಾಗೆ ಚೆನ್ನಾಗಿ ಕಾಣಿಸೋ ಸ್ಯಾರಿ, ಲೈಕ್ ಒಳ್ಳೆ ಕಲರ್ ಕಾಂಬಿನೇಷನ್ ಆಗಿ ಇರೋ ಸ್ಯಾರೀಸ್ ಅಂತ ಅಂದರೆ ಇಷ್ಟ ಆಗುತ್ತೆ. ನಮ್ಮ ಅಮ್ಮ ಮನೇಲಾಗಲಿ ಅಥವಾ ನನ್ನ ಹಸ್ಬೆಂಡ್ ಮನೇಲಾಗಲಿ ಕಾರ್ತಿಕ ಅಂತ ಯಾವುದೇ ಪೂಜೆ ಏನೂ ಮಾಡಲ್ಲ. ಬಟ್ ನಾನು ಕಾರ್ತಿಕ ಟೈಮಲ್ಲಿ ಲೈಕ್ 3 ಡೇಸ್ ಅಥವಾ 5 ಡೇಸ್ ನನಗೆ ಯಾವ ರೀತಿ ಸರ್ಕಮ್ಸ್ಟೆನ್ಸಸ್ ಇರುತ್ತೋ ಸಿಚುವೇಶನ್, ಆ ರೀತಿ ನಾನು ಪ್ರತಿದಿನ ಸಂಜೆ ಹೊಸ್ಲಿಗೆ ದೀಪನ ಹಚ್ತೀನಿ. ಮಿನಿಮಮ್ 3 ಡೇಸ್ ಅಂತೂ ಹಚ್ಚೇ ಹಚ್ತೀನಿ. Because 1 month ಪೂರ್ತಿ ನಾವು ಬೆಂಗಳೂರಲ್ಲಿ ಇರೋಕ್ಕಾಗಲ್ಲ. Because ನಾವು ನಮ್ಮ ಅಮ್ಮ ಮನೆಗ್ಲೋ ಅಥವಾ ನಮ್ಮ ಅತ್ತೆ ಮನೆಗೋ ಹೋಗ್ತಾ ಇರ್ತೀವಿ ಆಗಾಗ. ಸೊ ಹಾಗಾಗಿ ನಾನು ಮಿನಿಮಮ್ 3 ಡೇಸ್ ಹಚ್ತೀನಿ. If in case ಜಾಸ್ತಿ ಡೇಸ್ ಇರೋ ಥರ ಸಿಚುವೇಶನ್ ಇದ್ದರೆ 5 ಡೇಸ್, 11 ಡೇಸ್, 9 ಡೇಸ್ ಆ ಥರನೂ ಕೂಡ ದೀಪನ ಹಚ್ತೀನಿ. ಆಚೆ ತುಳಸಿನ ಇಟ್ಟು ಪೂಜೆ ಮಾಡೋದ್ರಿಂದ ಲೈಕ್ ದೀಪಗಳನ್ನು ಅಲ್ಲೇ ಹಚ್ತಾ ಇದ್ದೀನಿ. ಸೊ ತುಂಬ ಗಾಳಿ ಬರ್ತಾ, ಸೊ ದೀಪಗಳು ಉರಿಯೋಕ್ಕೆ ಅಲ್ಲಿ ಸ್ಪೇಸೇ ಕೊಡ್ತಾ ಇಲ್ಲ. ಎನಿಯಾವ್ ತುಂಬ ಚೆನ್ನಾಗಿ ಪ್ರತಿಯೊಂದು ದೀಪನೂ ಕೂಡ ಉರಿದಿದೆ, ಎಣ್ಣೆ ಖಾಲಿ ಆಗೋವರೆಗೂ ಎಷ್ಟೇ ಗಾಳಿ ಬರ್ತಾ ಇದ್ರೂ.
ನಾನು ತುಳಸಿ ಹಬ್ಬದ ಪೂಜೆಗೆ like set of fruits and also ಪ್ರಸಾದ ಆಗಿ ಬಾಳೆಹಣ್ಣಿಂದ ರಸಾಯನ ಆ್ಯಂಡ್ ಬ್ಲೌಸ್ ಪೀಸ್ನ ಇಟ್ಟಿದ್ದೀನಿ. ಸೊ if in case ನಿಮಗೆ ಅವೈಲಬಲ್ ಇದ್ದು ಸ್ಯಾರಿನೂ ಕೂಡ ಇಡ್ಬೋದು. ನಾನು ಯೂಶ್ವಲಿ ಎಲ್ಲ ಹಬ್ಬಗಳನ್ನು ಕೂಡ ಈವ್ನಿಂಗೇ ಮಾಡೋದು, because ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗಿರ್ತಾರೆ. ಅವರು ಆಫೀಸ್ ಮುಗಿಸ್ಕೊಂಡು ಪೂಜೆಗೆ ಬಂದು ಜಾಯಿನ್ ಆಗಬೇಕು. ಅವರು ಪೂಜೆಲೇನು ತುಂಬ ಇನ್ವಾಲ್ವ್ಮೆಂಟ್ ಪರ್ಸನ್ ಏನಲ್ಲ, ಬಟ್ ವೆರಿ ಸಪೋರ್ಟಿವ್ ಪರ್ಸನ್. ನಾನು ಏನೇ ಪೂಜೆಗಳನ್ನ ಮಾಡಿದ್ರು ಕೂಡ ತುಂಬ ಎನ್ಕರೇಜ್ ಮಾಡ್ತಾರೆ. ನಾವಿರೋದೇ ಇಬ್ಬರು, ಅಫ್ಕೋರ್ಸ್ ಇವಾಗ ನಾವು ಮೂರು ಜನ. ಸೊ ನಾವು ಮೂರು ಜನದಲ್ಲೂ ಒಬ್ಬರು ಅಬ್ಸೆಂಟಾಗಿ ಪೂಜೆ ಮಾಡಿದ್ರೆ ಅದೇನೋ ಒಂಥರ ಬ್ಯಾಡ್ ಫೀಲಿಂಗ್. ಸೊ ಹಾಗಾಗಿ ಅವ್ರು ಇದ್ದಾಗಲೇ ಎಲ್ಲ ಹಬ್ಬಗಳನ್ನೂ ಕೂಡ ನಾನು ಮಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಮೇನ್ ಡೋರ್ ಪಕ್ಕದಲ್ಲೇ ಒಂದು ದೊಡ್ಡ ವಿಂಡೋ ಕೊಟ್ಟಿದ್ದಾರೆ. ಸೊ ಅದ್ರ ಮೇಲೂ ಕೂಡ ನಾನು ದೀಪಗಳನ್ನ ಹಚ್ಚಿದೆ. ಬಟ್ ಹೆವಿ ಫೋರ್ಸ್ ಆಫ್ ಗಾಳಿ ಇರೋದ್ರಿಂದ ಸೊ ದೀಪಗಳು ಬೇಗ ಬೇಗ ಹಾರೋಗ್ತಾ ಇತ್ತು. ಸೊ ಹಾಗಾಗಿ ಇನ್ನೊಂದು ರೌಂಡ್ ದೀಪಗಳನ್ನ ಹಚ್ಕೊಂಡೆ. ಓವರಾಲ್ ನಮ್ಮ ಮೇನ್ ಡೋರ್ ಎಂಟ್ರಿ ವೇ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನಿಮ್ಮೆಲ್ಲರಿಗೂ ಕೂಡ ತೋರಿಸ್ತಾ ಇದ್ದೀನಿ. ಸೊ ನಾನಂತೂ ಯಾವಾಗ್ಲೂ ಬಾಗಿಲಿಗೆ ಅರಿಶಿನ ಹಚ್ಚಿರ್ತೀನಿ. It avoids negative energy. And also as usual Kartika ಆಗಿರೋದ್ರಿಂದ ಎರಡು ದೀಪನ ಹಚ್ಚಿದ್ದೀನಿ ಒಂದು ಸ್ವಲ್ಪ ಬಿಗ್ ಸೈಜಲ್ಲಿ, because long hours ಉರಿಲಿ ಅಂತ. ಸೊ ರಂಗೋಲಿನ ನಾನು ಪ್ರಿಂಟರ್ ಯೂಸ್ ಮಾಡಿಕೊಂಡು ರಂಗೋಲಿನ ಹಾಕಿದ್ದೀನಿ, because ಅಲ್ಲಿ ಸ್ಪೇಸ್ ತುಂಬ ಕಮ್ಮಿ ಇದೆ. ಲೈಕ್ ಪಕ್ಕದಲ್ಲೇ ನಾನು ತುಳಸಿನ ಇಟ್ಟು ಪೂಜೆ ಮಾಡಿರೋದ್ರಿಂದ. ಸೊ ಆದಷ್ಟು ಸಿಂಪಲ್ ರಂಗೋಲಿನ ಹಾಕೋಕ್ಕೆ ಪ್ರಿಫರ್ ಮಾಡಿದ್ದೀನಿ. ಇಲ್ಲಿ ಪೂಜೆ ಎಲ್ಲ ಮಾಡಾದಮೇಲೆ ಲೈಕ್ ಒಂದು ಪ್ಲೇಟಲ್ಲಿ ನಾನು ತುಪ್ಪದಿಂದ ದೇವರ ಆರತಿನ ಮಾಡಬೇಕು ಅಂತ ತುಪ್ಪದ ಏನು ಮಂಗಳಾರತಿ ತಟ್ಟೆನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಎಲ್ಲರೂ ಕೂಡ ನೆಲ್ಲಿಕಾಯಿದು ಆರತಿನ ಮಾಡಿ ಬೆಳಗ್ತಾರೆ, ಬಟ್ ನನ್ನ ಹತ್ರ ನೆಲ್ಲಿಕಾಯಿ ಅವೈಲಬಲ್ ಇರಲಿಲ್ಲ. ಸೊ ಹಾಗಾಗಿ ನಾನು ತುಪ್ಪದಲ್ಲಿ ನಾವು ಏನೇ ದೇವರಿಗೆ ಸಲ್ಲಿಸಿದ್ರು ಕೂಡ ಶ್ರೇಷ್ಠವಾದದ್ದು ಅಂತ ದೇವರ ದೀಪಕ್ಕೆ ಅಂತಲೇ ಸಪ್ರೇಟ್ ತುಪ್ಪ ಸಿಗುತ್ತೆ ಲೈಕ್ ಮಾರ್ಕೆಟಲ್ಲಿ. ಸೊ ನಾನು ಹೀಗೆ ಪರ್ಚೇಸ್ ಮಾಡಬೇಕಾದ್ರೆ ಜೆಪ್ಟೋದಲ್ಲಿ ನೋಡಿ ಪರ್ಚೇಸ್ ಮಾಡಿದ್ದೀನಿ. ಸೊ ಅದು ಆ ತುಪ್ಪನ ನಾವು ನಮ್ಮ ತಿನ್ನೋದಕ್ಕಾಗಲಿ ಲೈಕ್ ಬಳಸಲ್ಲ, ಅದು it's for only for ದೇವ್ರ ದೀಪ. ನನಗೆ ಪರ್ಸ್ನಲಿ ದೀಪಗಳು ಅಥವಾ ಲೈಟಿಂಗ್ಸಲ್ಲಿ ಮನೇನ ಅರೇಂಜ್ ಮಾಡೋದು ಅಂತಂದರೆ ತುಂಬ ಇಷ್ಟ ಆಗುತ್ತೆ. Because ಅದೊಂಥರ ಡಿಫ್ರೆಂಟ್ ವೈಬ್ಸ್ನ ಕ್ರಿಯೇಟ್ ಮಾಡುತ್ತೆ. ನನಗೆ ಲಾಸ್ಟ್ ಹೇಳ್ದಂಗೆ ದೀಪಾವಳಿ ಹಬ್ಬ ಮಾಡ್ದಲೇ ಇರೋದ್ರಿಂದ ತುಳಸಿ ಹಬ್ಬನ ಸ್ವಲ್ಪ ದೀಪಗಳನ್ನ ಇಟ್ಟು ಪೂಜೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದು 2 in 1 festival ಆಗುತ್ತೆ. ನೋಡಿ, ಲೈಟೆಲ್ಲ ಆಫ್ ಮಾಡಿ ಆದಮೇಲೆ ಯಾವ ರೀತಿ ಆ ಒಂದು ಎಂಟ್ರಿ ವೇಲಿ ಪೂಜಾ ಲೈಕ್ ತುಳಸಿ ಪೂಜೆ ಮಾಡಿದ ದಿನ ಕಾಣಿಸುತ್ತೆ ಅಂತ.
ಅಲ್ಲೇ ಇಡಿ. ಏನಂತ ಬೇಡ್ಕೊಂಡ್ರಿ? ಏನಂತ ಬೇಡ್ಕೊಂಡ್ರಿ ರೀ?
ಒಳ್ಳೇದಾಗಲಿ.
ಯೂಶ್ವಲಿ ನೀವೊಂದು ಡೈಲಾಗ್ ಹೊಡಿತೀರಲ್ಲ, ಏನು ಹೇಳಿ?
ಏನಂತ?
ಹೇಳಿ.
ಏನಂತ ಒಳ್ಳೇದಾಗಲಿ ಅಂತ.
ಅಲ್ಲ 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 ಅಲ್ಲ, ನೀನು ಬೇಡ್ಕೊಂಡಿದ್ದೆಲ್ಲ ಕೊಡಲಿ. ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಮದುವೆಗೆ ಹೋಗ್ತಾ ಇದ್ದೀನಿ, ನೀನು ಕರೆದ್ರೆ ಬರಲ್ಲ ಬರಲ್ಲ ಅನ್ನಲ್ಲ.
ಹೋಗಿ ಬನ್ನಿ.
ಹ್ಞೂ.
ಜಾಣ ಮಲಗಿದ್ದಾನೆ ಅದಕ್ಕೆ.
ಬಾಯ್.
ಬಾಯ್.